ಮಾಡಕೋಬೇಡಿ, ಬುಡನ ಕಿತ್ತೆ ಬಿಡಿ. ಹಾಯ್ ಸ್ನೇಹಿತರೆ, ನಮಸ್ಕಾರ. pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೊಂದು ಇಂಪಾರ್ಟೆಂಟ್ ಒಂದು ಎರಡು ಕೆಲಸ ಮಾಡಲಿಕ್ಕಿದೆ. ಒಂದು, ಆ ಸೋಗೆಗಳನ್ನೆಲ್ಲ ಕೊಚ್ಚಾಕಿ ಅಡಿಕೆ ಮರಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಾವು ವೈರಸ್ ಬಂದಿರೋ ಬೀಳುಗಳನ್ನೆಲ್ಲ ತೆಗಿತಾ ಇದ್ದೀವಿ. ಒಂದು ನಾಲ್ಕೈದು ಬೀಳುಗಳು ತುಂಬ ಬಾಡಿ ಹೋಗಿದ್ವು ವೈರಸ್ ಅಟ್ಯಾಕ್ ಆಗಿ, ಅಂಥ ಬೀಳುಗಳನ್ನ ತೆಗಿತಾ ಇದ್ದೀನಿ. ಯಾಕಂದರೆ ಈಗ ಒಂದು ಮೂರು ವರ್ಷದಿಂದ ವರ್ಷ ವರ್ಷ ನಾನು ಅದಕ್ಕೆ ಕೆಮಿಕಲ್ಲು ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಈ ವೈರಸ್ ಅಟ್ಯಾಕ್ ಆಗಿರೋ ಬಳ್ಳಿಗಳು ಹೇಗಿರುತ್ತೆ, ಮತ್ತು ಅದು ಹೇಗೆ ಕಾಣುತ್ತೆ, ಮತ್ತು ರಿಕವರಿ ಆಗುತ್ತಾ ಇಲ್ಲ ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಅದನ್ನು ನಾವು ಹೇಗೆ ತೆಗಿತಾ ಇದೀವಿ ಅದೆಲ್ಲ ತಿಳಿಸ್ತೀನಿ, ಬನ್ನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ವೈರಸ್ ಅಟ್ಯಾಕ್ ಆಗಿರೋ ಬಳ್ಳಿ ಈ ರೀತಿ ಇರುತ್ತೆ. ಇದು ನೀವು ಚಳಿಗಾಲದಲ್ಲಿ ಫುಲ್ ಯೆಲ್ಲೋ ಕಲರ್ ಬಂದಿರುತ್ತೆ. ಈಗ ಒಂದ್ಸಲ ಸ್ಪ್ರೇ ಮತ್ತು ಡ್ರಿಂಚಿಂಗ್ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ರಿಕವರಿ ಆಗಿದೆ. ಇದೀಗ ಮಳೆಗಾಲದಲ್ಲಿ ಕ್ಲೀನಾಗಿ ಚಿಗುರುತ್ತೆ ಮತ್ತು ಕರೆಗಳು ಬರುತ್ತೆ. ಆದರೆ ಮಳೆಗಾಲ ಕಳೆದ ನಂತರ ಮತ್ತೆ ಚಳಿಗಾಲದಲ್ಲಿ ಎಲ್ಲೋ ಆಗಿ ಎಲೆಗಳೆಲ್ಲ ಉದುರಿ ಎಲೆಗಳೆಲ್ಲ ತೆಳು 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 ಅಲ್ಲೊಂದು ಇಲ್ಲೊಂದು ಇರುತ್ತೆ. ಕರೆಗಳು ಬೇಗ ಹಣ್ಣಾಗುತ್ತೆ, ಬೇಗ ಉದುರ್ಲಿಕ್ಕೆ ಶುರು ಆಗುತ್ತೆ. ಇಂಥ ಬಳ್ಳಿಗಳು ನಾವು ತುಂಬ ರಿಕವರಿ ಮಾಡಿದ್ದೀವಿ ಡ್ರಿಂಚಿಂಗ್ ಮತ್ತು ಸ್ಪ್ರೇ ಮಾಡಿ. ಆದರೆ ಕೆಲವೊಂದು ಬಳ್ಳಿಗಳು ಸೆವೆಂಟಿ ಪರ್ಸೆಂಟಿಗಿಂತ ಜಾಸ್ತಿ ಪ್ರಾಬ್ಲಮ್ ಆಗಿರೋ ಬಳ್ಳಿಗಳನ್ನ ಉಳಿಸ್ಕೊಳೋದು ಸ್ವಲ್ಪ ಕಷ್ಟ. ಒಂದೆರಡು ವರ್ಷ ನೋಡಿದೆ, ಆಗಲಿಲ್ಲ. ಇದೇನಾಗುತ್ತೆ ಅಂದರೆ, ನಾವು ಹಾಗೆ ಬಿಟ್ಟರೆ ಪಕ್ಕದ ಬಳ್ಳಿಗಳಿಗೆಲ್ಲ ಮತ್ತೆ ಅದೇ ಪ್ರಾಬ್ಲಮ್ ಆಗುತ್ತೆ. ಪಕ್ಕದ ಬಳ್ಳಿಗಳಿಗೂ ನಾವು ಮತ್ತೆ ಡ್ರೆಂಚಿಂಗ್ ಮಾಡಬೇಕಾಗುತ್ತೆ, ವರ್ಷ ವರ್ಷ ಕೆಮಿಕಲ್ ಹಾಕಬೇಕಾಗುತ್ತೆ. ಅದು ಭಾರಿ ಕೆಮಿಕಲ್ ಹಾಕೋದು ಮಣ್ಣಿಗೂ ಒಳ್ಳೇದಲ್ಲ. ಅದಕ್ಕೆ ನಾವು ಏನು ಮಾಡ್ತಿದ್ದೀನಿ ಅಂದರೆ, ಈ ಕಾಳುಮೆಣಸು ಗಿಡಕ್ಕೆ ಕಟ್ಟಾಕಿದ್ದನ್ನು ಫಸ್ಟ್ ಎಲ್ಲ ಬಿಚ್ಕೊಳ್ತಾ ಇದ್ದೀವಿ. ಕಟ್ಟಾಕಿದ್ದನ್ನು ಬಿಚ್ಕೊಂಡು ಕೆಳಗಡೆ ಬುಡನ ಕಿತ್ತು ಎಳಿತಾ ಇದ್ದೀವಿ. ಇದೀಗ ಕಟ್ಟಾಕಿದ್ದು ಫುಲ್ ಬಿಚ್ತಾ ಇದ್ದಾರೆ. ಆ ಪ್ಲೇಸಿಗೆ ಏನು ಮಾಡ್ತೀವಿ ಅಂದರೆ, ನಾವು ನೆಕ್ಸ್ಟು ಒಳ್ಳೆ ಗಿಡಗಳನ್ನ ತಗೊಂಬಂದು ನೆಡ್ತೀವಿ. ಅದಕ್ಕಿಂತ ಮೊದಲು ಆ ಪ್ಲೇಸಲ್ಲಿರೋ ಮಣ್ಣನ್ನು ಫಸ್ಟ್ ರೆಡಿ ಮಾಡ್ಕೊತೀವಿ. ಕೆಮಿಕಲೆಲ್ಲ ಹಾಕಿ, ಸುಣ್ಣ ಎಲ್ಲ ಹಾಕಿ ರೆಡಿ ಮಾಡ್ಕೊತೀವಿ. ಆ ನಂತರ ನಾವು ಬೇರೆ ಗಿಡಗಳನ್ನ ನೆಡ್ತೀವಿ. ಸ್ನೇಹಿತರೆ ನೋಡಿ, ಈ ಬಳ್ಳಿ ಹೇಗೆ ಕಾಣುತ್ತೆ. ನೀವು ಅದೇ ಅದ್ರ ಪಕ್ಕದ ಬಳ್ಳಿ ನೋಡಿ, ಪಕ್ಕದ ಬಳ್ಳಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅದೇ ಈ ಬಳ್ಳಿ ನೋಡಿ, ಎಲ್ಲ ತೆಳು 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 ಇದೆ ಅಷ್ಟೇ. ನೋಡಿ, ಇಲ್ಲಿ ಬುಡ ಕೀಳ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಆದಷ್ಟು ಬುಡನ ಕಟ್ ಮಾಡಕ್ಕೋಬೇಡಿ, ಬುಡನ ಕಿತ್ತೆ ಬಿಡಿ. ವೀಕ್ಷಕರೇ ನೋಡಿ, ಬೇರು ಎಷ್ಟು ಉದ್ದ ಬಂದಿದೆ ಅನ್ನೋದಕ್ಕೆ ಇದೆ ನೋಡಿ. ಇಲ್ಲಿ ಇರೋದು ಗಿಡದಿಂದ ಸಾಧಾರಣ ಒಂದು ನಾಲ್ಕು ಅಡಿ ಈ ಕಡೆ ಬೇರು ಬಂದಿದೆ, ಇಲ್ಲಿವರೆಗೆ ಬಂದಿದೆ ನೋಡಿ ಬೇರು. ನಾವು ಹೆಚ್ಚಿನವ್ರು ಏನು ಮಾಡ್ತೀವಿ ಅಂದರೆ, ಬರೇ ಬುಡಕ್ಕೆ ಕೆಮಿಕಲ್ ಹಾಕ್ತೀವಿ, ಬುಡಕ್ಕೆ ಸ್ಪ್ರೇ ಮಾಡ್ತೀವಿ, ಮತ್ತು ಗೊಬ್ಬರನ್ನು ಸಹ ಬುಡಕ್ಕೆ ಹಾಕ್ತೀವಿ. ಆದರೆ ಬೇರು ಎಲ್ಲಿದೆ ನೋಡಿ, ಇಲ್ಲಿರೋ ಬೇರು ನೋಡಿ, ಇಷ್ಟೇ ಬೇರಿರೋದು ಬುಡದಲ್ಲಿ. ಅದು ಬಿಟ್ಟರೆ ಬೇರು ಹೊರಗಡೆ ಬಂದಿರೋದು ನೋಡಿ, ಇಷ್ಟು ಉದ್ದ ಹೊರಗಡೆ ಬಂದಿದೆ ಬೇರು. ನೋಡಿ, ಬೇರುಗಳಿಗೆ ಇಲ್ಲಿ ನೋಡಿ, ಇಲ್ಲಿ ಪ್ರಾಬ್ಲಮ್ ಆಗಿರೋದು ಇಲ್ಲಿ ಕಾಣುತ್ತೆ ನೋಡಿ. ತುಂಬ ಪ್ರಾಬ್ಲಮ್ ಇದ್ದಾಗ ಇದನ್ನು ತೆಗೆದೇ ಬಿಡೋದು ಒಳ್ಳೇದು. ನಾವು ಇಂಥದನ್ನು ನಾವು ಇಲ್ಲೇ ಇಟ್ಟರೆ ಮತ್ತೆ ನೆಕ್ಸ್ಟ್ ಬಳ್ಳಿಗಳಿಗೆ ಸಮಸ್ಯೆ ಆಗುತ್ತೆ. ಇದನ್ನೆಲ್ಲ ಕಿತ್ತು ಮಧ್ಯ ಮಧ್ಯ ಕಟ್ ಮಾಡಿ ನಾವು ಮೇಲ್ ತಗೊಂಡೋಗಿ ಹಾಕಿ ಒಂದು ಒಣಗಿದ ಮೇಲೆ ಬೆಂಕಿ ಹಾಕ್ಬಿಡ್ತೀವಿ. ಸ್ನೇಹಿತರೆ ನೋಡಿ, ಇದರದ್ದು ಬೇರು ಇಷ್ಟು ಸಣ್ಣ ಇದೆ, ಗಿಡ್ಡ ಇದೆ. ಅದ್ರ ಬೇರು ಎಲ್ಲಿ ಎಷ್ಟು ಉದ್ದ ಇದೆ ನೋಡಿ. ಸ್ನೇಹಿತರೆ, ಈ ರೀತಿ ಕಾಳುಮೆಣಸು ಗಿಡದಲ್ಲಿ ಈ ರೀತಿ ಬೇರುಗಳು ಜಾಸ್ತಿ ಇದ್ರಷ್ಟೇ ಆರೋಗ್ಯವಂತ ಗಿಡಗಳು. ನೀವು ಬರೇ ಈ ರೀತಿ ಗಿಡ ಬೇರು ಇದ್ರೆ ಅಷ್ಟು ಆರೋಗ್ಯ ಇರಲ್ಲ. ನೋಡಿ, ಈ ಬೇರಿನಲ್ಲಿ ಯಾವುದೇ ಒಂದು ತಂತು ಬೇರುಗಳಿಲ್ಲ. ಅದು ಇದ್ರೆ ಮಾತ್ರ ನಿಮಗೆ ಆರೋಗ್ಯವಾಗಿ ಫುಡ್ಡೆಲ್ಲ ಎಳ್ಕೊಂಡ್ಲಿಕ್ಕೆ ಆಗುತ್ತೆ. ನಾವು ಇದನ್ನ ಬಿಡ್ತಾ ಇಲ್ಲ ಇಲ್ಲಿಗೆ. ನೋಡಿ, ಕಿತ್ತ ಜಾಗದಲ್ಲಿ ಸ್ವಲ್ಪ ನಾವು ಸುಣ್ಣ ಮತ್ತು ಕೆಮಿಕಲ್ ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ಮತ್ತೆ ಕರೆಕ್ಟಾಗಿ ಮಳೆ ಬೀಳೋ ಟೈಮಿಗೆ ಗಿಡ ನೆಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ಗಿಡನ ಎಳ್ದು ಹಾಕ್ತಾ ಇದ್ದೀವಿ. ಈ ಗಿಡನ ಎಳೆದು ಇಷ್ಟು ದೊಡ್ಡ ಗಿಡನ ಎತ್ಕೊಂಡು ಹೋಗೋದು ಕಷ್ಟ. ಅದಕ್ಕೆ ನಾವು ಕಟ್ ಮಾಡ್ಕೊಂತೀವಿ. ಅಲ್ಲಲ್ಲಿ ಕಟ್ ಮಾಡಿ ಹೊರೆ ಕಟ್ಟಿ ತಗೊಂಡೋಗಿ ಮೇಲೆ ಹಾಕ್ತೀವಿ. ಸ್ನೇಹಿತರೆ, ಇಂಥ ಗಿಡಗಳು ಮಳೆಗಾಲದಲ್ಲಿ ಸ್ವಲ್ಪ ಚಿಗುರಿದಾಗ ಕಾಣುತ್ತೆ. ನೀವು ಚಿಗುರಿದೆ ಅಂತ ಹೇಳಿ ಆ ಗಿಡಗಳನ್ನ ಕಟ್ ಮಾಡಿ ಬೇರೆ ಕಡೆ ಎಲ್ಲ ನೆಡ್ಲಿಕ್ಕೆ ಹೋಗಬೇಡಿ, ಬೇರೆ ಕಡೆನೂ ಅದೇ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಒಳ್ಳೆ ಗಿಡಗಳನ್ನು ಯಾವತ್ತೂ ತಂದು ನೆಡಬೇಕು ನರ್ಸರಿಯಿಂದ. ಕೆಲವೊಂದು ಸಲ ನರ್ಸರಿಯಲ್ಲೇ ಮಿಸ್ಟೇಕ್ ಆಗುತ್ತೆ. ನೋಡಿ, ಇದು ಒಂದು ಬಳ್ಳಿ ಅದೇ ರೀತಿಯಾಗಿದೆ, ಇದನ್ನು ಸಹ ಕೀಳ್ತಾ ಇದ್ದೀವಿ. ನೋಡಿ, ಇದೊಂದು ಬಳ್ಳಿ, ಈ ರೀತಿ ಒಂದು ನಾಲ್ಕೈದು ಬಳ್ಳಿ ಇದೆ, ಅದನ್ನೆಲ್ಲ ಕಿತ್ತಾಕ್ಬಿಡ್ತೀವಿ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ನಾವು ಇಂಥ ಬಳ್ಳಿಗಳನ್ನ ಇಟ್ಕೊಂಡಾಗ ಎಷ್ಟು ವರ್ಷ ಹೋದರೂ ಜಾಸ್ತಿ ದೊಡ್ಡನೂ ಆಗೋದಿಲ್ಲ ಬಳ್ಳಿಗಳು, ಹಾಗಂತ ಸತ್ತು ಹೋಗೋದಿಲ್ಲ. ಕಾಳು ನಮಗೆ ಕಾಳು ಅವರೇಜ್ ಕಾಳು ನಮಗೆ ಸಿಗೋದಿಲ್ಲ. ಕಾಳುಗಳು ತೆಳು ತೆಳು ಬಿಡುತ್ತೆ ಮತ್ತು ಕಡಿಮೆ ಬಿಡೋದು. ಅವರೇಜ್ ಆಗಿ ಬೇರೆ ಗಿಡಗಳಿಗೆ ಹೋಲಿಸಿದ್ರೆ ಈ ಗಿಡದಲ್ಲಿ ಫಸಲು ಸಹ ಕಡಿಮೆ ಇರುತ್ತೆ. ಸುಮ್ಮನೆ ನಾವು ಒಂದು ಲೆಕ್ಕಕ್ಕೆ ಬಿಟ್ಕೊಬೇಕಾಗತ್ತೆ. ವೀಕ್ಷಕರೇ, ನಿಮಗೆ ಹೀಗೆ ಡೈಲಿ ಯಾವ್ದಾದ್ರು ಒಂದು ಅಪ್ಡೇಟ್ಗಳು ಇದ್ದೇ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.